Honey trap ಗದ್ದಲದ ಮಧ್ಯೆ ಫೋನ್ ಟ್ಯಾಪ್ ಸದ್ದು. ಕೆಲ ಸಚಿವರು ಶಾಸಕರ ಫೋನ್ ಕಳ್ಳಗಿವಿ ಆರೋಪ. ಖರ್ಗೆ ಮುಂದೆ ಟ್ರ್ಯಾಪ್ ಬಿಚ್ಚಿಟ್ರ ಸಿಎಂ. ರಾಜ್ಯಸಭೆಯಲ್ಲಿ ಮುಸ್ಲಿಂ ಮೀಸಲಾತಿ ಸದ್ದು. ಸಂವಿಧಾನ ಬದಲಾವಣೆಗೆ ಬಿಡಲ್ಲ ಎಂದು ನಡ್ಡಾ ವಾಗ್ದಾಳಿ. ಡಿಸಿಎಂ ಡಿಕೆಶಿ ರಾಜೀನಾಮೆಗೆ ಬಿಜೆಪಿ ಪಟ್ಟು. ಯಾವ ಕಾಂಟ್ರವರ್ಸಿನೂ ಮಾತಾಡಿಲ್ಲ, ಏನೂ ಹೇಳಿಲ್ಲ, ನಾನು ಅಸೆಂಬ್ಲಿಯಲ್ಲೇ ಇರಲಿಲ್ಲ, ಹೇಗೆ ಮಾತಾಡ್ಲಿ? ಮೀಸಲಾತಿ ವಿಚಾರಕ್ಕೆ ಡಿಕೆಶಿ ಪ್ರತಿಕ್ರಿಯೆ. ರಸ್ತೆಗಾಗಿ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ. ಇಟ್ಟಿಗೆ ಕಟ್ಟಿಗೆ ಕಲ್ಲು ತೂರಿ ಬಡಿದಾಟ. ಹಾವೇರಿಯ ಭದ್ರಾಪುರ ಗ್ರಾಮದಲ್ಲಿ ಘಟನೆ. ಚಾಮರಾಜನಗರದಲ್ಲಿ ಆಲಿಕಲ್ಲು ಮಳೆ ಅವಾಂತರ. ಹತ್ತಾರು ಎಕರೆಯಲ್ಲಿದ್ದ ಬಾಳೆ ನೆಲಸಮ. ಸ್ಥಳಕ್ಕೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಭೇಟಿ.